ಅಂಕುಶ ಹಾಕೋಕೆ ಮುಂದಾಗ್ತಾ ಇದೆ. waqf ತಿದ್ದುಪಡಿ ಬಿಲ್ ಬಹುತೇಕ ಸಿದ್ಧವಾಗಿದೆ. ಅದನ್ನ ಮಂಡಿಸೋಕು ಮೋದಿ ಸರ್ಕಾರ ತಯಾರಾಗಿದೆ.
बाबा साहब आम्बेडकर जी ने जो संविधान हमें दिया है ना, जिस संविधान की रक्षा के लिए हम प्रतिबद्ध है, संविधान में waqf कानून का कोई स्थान ही नहीं है।
ಅಂತಿಮ ಘಟ್ಟ ತಲುಪಿದ waqf ಮಸೂದೆ ವರದಿ. ಲೋಕಸಭಾ ಸ್ಪೀಕರ್ ಕೈ ಸೇರಿದ ರಿಪೋರ್ಟ್. waqf ತಿದ್ದುಪಡಿ ಮಸೂದೆಯನ್ನು ಪರಿಶೀಲಿಸುತ್ತಿರುವ ಬಿಜೆಪಿ ತನ್ನ ಕರಡು ವರದಿ ಮತ್ತು ಪ್ರಸ್ತಾವಿತ ಕಾನೂನಿನ ತಿದ್ದುಪಡಿಯನ್ನು ಹಸ್ತಾಂತರ ಮಾಡಿದೆ. ಇಡೀ ವರದಿಯನ್ನು ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾಗೆ ಸಲ್ಲಿಸಿದೆ. ಆಡಳಿತಾರೂಢ ಬಿಜೆಪಿ ಸದಸ್ಯರು ಸೂಚಿಸಿದ ಬದಲಾವಣೆಗಳನ್ನು ಒಳಗೊಂಡಿರುವ ವರದಿಯನ್ನು ಸಮಿತಿಯು ನಿನ್ನೆ ಬಹುಮತದ ಮತದಿಂದ ಅಂಗೀಕರಿಸಿತ್ತು. ಅದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವ ಪ್ರತಿಪಕ್ಷಗಳು ಈ ಪ್ರಕ್ರಿಯೆಯು ಪ್ರಜಾಪ್ರಭುತ್ವ ವಿರೋಧಿ ಎಂದು ಟೀಕಿಸಿದ್ದಾರೆ. ಆದರೆ ಬಿಜೆಪಿ ನಾಯಕರು ಸಮರ್ಥನೆ ಮಾಡಿಕೊಂಡ್ರು.
It's a very important day as the report has been submitted to the Honorable Speaker. Over the last six months, detailed discussions and deliberations were held by the J P C regarding the amendments to the Waqf Act. For a very long time, Waqf properties were mismanaged. There was opaqueness in the management of the Waqf properties.
ಮುಂಬರುವ ಬಜೆಟ್ ಅಧಿವೇಶನದಲ್ಲಿ waqf ತಿದ್ದುಪಡಿ ಮಸೂದೆ ಮಂಡನೆಯಾಗುವ ಸಾಧ್ಯತೆ ಇದೆ. News desk, Republic Kannada.
ಅಂಕುಶ ಹಾಕೋಕೆ ಮುಂದಾಗ್ತಾ ಇದೆ. waqf ತಿದ್ದುಪಡಿ ಬಿಲ್ ಬಹುತೇಕ ಸಿದ್ಧವಾಗಿದೆ. ಅದನ್ನ ಮಂಡಿಸೋಕು ಮೋದಿ ಸರ್ಕಾರ ತಯಾರಾಗಿದೆ.
बाबा साहब आम्बेडकर जी ने जो संविधान हमें दिया है ना, जिस संविधान की रक्षा के लिए हम प्रतिबद्ध है, संविधान में waqf कानून का कोई स्थान ही नहीं है।
ಅಂತಿಮ ಘಟ್ಟ ತಲುಪಿದ waqf ಮಸೂದೆ ವರದಿ. ಲೋಕಸಭಾ ಸ್ಪೀಕರ್ ಕೈ ಸೇರಿದ ರಿಪೋರ್ಟ್. waqf ತಿದ್ದುಪಡಿ ಮಸೂದೆಯನ್ನು ಪರಿಶೀಲಿಸುತ್ತಿರುವ ಬಿಜೆಪಿ ತನ್ನ ಕರಡು ವರದಿ ಮತ್ತು ಪ್ರಸ್ತಾವಿತ ಕಾನೂನಿನ ತಿದ್ದುಪಡಿಯನ್ನು ಹಸ್ತಾಂತರ ಮಾಡಿದೆ. ಇಡೀ ವರದಿಯನ್ನು ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾಗೆ ಸಲ್ಲಿಸಿದೆ. ಆಡಳಿತಾರೂಢ ಬಿಜೆಪಿ ಸದಸ್ಯರು ಸೂಚಿಸಿದ ಬದಲಾವಣೆಗಳನ್ನು ಒಳಗೊಂಡಿರುವ ವರದಿಯನ್ನು ಸಮಿತಿಯು ನಿನ್ನೆ ಬಹುಮತದ ಮತದಿಂದ ಅಂಗೀಕರಿಸಿತ್ತು. ಅದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವ ಪ್ರತಿಪಕ್ಷಗಳು ಈ ಪ್ರಕ್ರಿಯೆಯು ಪ್ರಜಾಪ್ರಭುತ್ವ ವಿರೋಧಿ ಎಂದು ಟೀಕಿಸಿದ್ದಾರೆ. ಆದರೆ ಬಿಜೆಪಿ ನಾಯಕರು ಸಮರ್ಥನೆ ಮಾಡಿಕೊಂಡ್ರು.
It's a very important day as the report has been submitted to the Honorable Speaker. Over the last six months, detailed discussions and deliberations were held by the J P C regarding the amendments to the Waqf Act.
For a very long time, waqf properties were mismanaged. There was opaqueness in the management of the waqf properties.
ಮುಂಬರುವ ಬಜೆಟ್ ಅಧಿವೇಶನದಲ್ಲಿ waqf ತಿದ್ದುಪಡಿ ಮಸೂದೆ ಮಂಡನೆಯಾಗುವ ಸಾಧ್ಯತೆ ಇದೆ. News desk, Republic Kannada.
ಅಂಕುಶ ಹಾಕೋಕೆ ಮುಂದಾಗ್ತಾ ಇದೆ. waqf ತಿದ್ದುಪಡಿ ಬಿಲ್ ಬಹುತೇಕ ಸಿದ್ಧವಾಗಿದೆ. ಅದನ್ನ ಮಂಡಿಸೋಕು ಮೋದಿ ಸರ್ಕಾರ ತಯಾರಾಗಿದೆ.
बाबा साहब आम्बेडकर जी ने जो संविधान हमें दिया है ना, जिस संविधान की रक्षा के लिए हम प्रतिबद्ध है, संविधान में waqf कानून का कोई स्थान ही नहीं है।
ಅಂತಿಮ ಘಟ್ಟ ತಲುಪಿದ waqf ಮಸೂದೆ ವರದಿ. ಲೋಕಸಭಾ ಸ್ಪೀಕರ್ ಕೈ ಸೇರಿದ ರಿಪೋರ್ಟ್. waqf ತಿದ್ದುಪಡಿ ಮಸೂದೆಯನ್ನು ಪರಿಶೀಲಿಸುತ್ತಿರುವ ಬಿಜೆಪಿ ತನ್ನ ಕರಡು ವರದಿ ಮತ್ತು ಪ್ರಸ್ತಾವಿತ ಕಾನೂನಿನ ತಿದ್ದುಪಡಿಯನ್ನು ಹಸ್ತಾಂತರ ಮಾಡಿದೆ. ಇಡೀ ವರದಿಯನ್ನು ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾಗೆ ಸಲ್ಲಿಸಿದೆ. ಆಡಳಿತಾರೂಢ ಬಿಜೆಪಿ ಸದಸ್ಯರು ಸೂಚಿಸಿದ ಬದಲಾವಣೆಗಳನ್ನು ಒಳಗೊಂಡಿರುವ ವರದಿಯನ್ನು ಸಮಿತಿಯು ನಿನ್ನೆ ಬಹುಮತದ ಮತದಿಂದ ಅಂಗೀಕರಿಸಿತ್ತು. ಅದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವ ಪ್ರತಿಪಕ್ಷಗಳು ಈ ಪ್ರಕ್ರಿಯೆಯು ಪ್ರಜಾಪ್ರಭುತ್ವ ವಿರೋಧಿ ಎಂದು ಟೀಕಿಸಿದ್ದಾರೆ. ಆದರೆ ಬಿಜೆಪಿ ನಾಯಕರು ಸಮರ್ಥನೆ ಮಾಡಿಕೊಂಡ್ರು.
It's a very important day as the report has been submitted to the Honorable Speaker. Over the last six months, detailed discussions and deliberations were held by the J P C regarding the amendments to the Waqf Act. For a very long time, waqf properties were mismanaged. There was opaqueness in the management of the waqf properties.
ಮುಂಬರುವ ಬಜೆಟ್ ಅಧಿವೇಶನದಲ್ಲಿ waqf ತಿದ್ದುಪಡಿ ಮಸೂದೆ ಮಂಡನೆಯಾಗುವ ಸಾಧ್ಯತೆ ಇದೆ. News desk, Republic Kannada.
ಅಂಕುಶ ಹಾಕೋಕೆ ಮುಂದಾಗ್ತಾ ಇದೆ. waqf ತಿದ್ದುಪಡಿ ಬಿಲ್ ಬಹುತೇಕ ಸಿದ್ಧವಾಗಿದೆ. ಅದನ್ನ ಮಂಡಿಸೋಕು ಮೋದಿ ಸರ್ಕಾರ ತಯಾರಾಗಿದೆ.
बाबा साहब आम्बेडकर जी ने जो संविधान हमें दिया है ना, जिस संविधान की रक्षा के लिए हम प्रतिबद्ध है, संविधान में waqf कानून का कोई स्थान ही नहीं है।
ಅಂತಿಮ ಘಟ್ಟ ತಲುಪಿದ waqf ಮಸೂದೆ ವರದಿ. ಲೋಕಸಭಾ ಸ್ಪೀಕರ್ ಕೈ ಸೇರಿದ ರಿಪೋರ್ಟ್. waqf ತಿದ್ದುಪಡಿ ಮಸೂದೆಯನ್ನು ಪರಿಶೀಲಿಸುತ್ತಿರುವ ಬಿಜೆಪಿ ತನ್ನ ಕರಡು ವರದಿ ಮತ್ತು ಪ್ರಸ್ತಾವಿತ ಕಾನೂನಿನ ತಿದ್ದುಪಡಿಯನ್ನು ಹಸ್ತಾಂತರ ಮಾಡಿದೆ. ಇಡೀ ವರದಿಯನ್ನು ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾಗೆ ಸಲ್ಲಿಸಿದೆ.
ಆಡಳಿತಾರೂಢ ಬಿಜೆಪಿ ಸದಸ್ಯರು ಸೂಚಿಸಿದ ಬದಲಾವಣೆಗಳನ್ನು ಒಳಗೊಂಡಿರುವ ವರದಿಯನ್ನು ಸಮಿತಿಯು ನಿನ್ನೆ ಬಹುಮತದ ಮತದಿಂದ ಅಂಗೀಕರಿಸಿತ್ತು. ಅದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವ ಪ್ರತಿಪಕ್ಷಗಳು ಈ ಪ್ರಕ್ರಿಯೆಯು ಪ್ರಜಾಪ್ರಭುತ್ವ ವಿರೋಧಿ ಎಂದು ಟೀಕಿಸಿದ್ದಾರೆ. ಆದರೆ ಬಿಜೆಪಿ ನಾಯಕರು ಸಮರ್ಥನೆ ಮಾಡಿಕೊಂಡ್ರು.
It's a very important day as the report has been submitted to the Honorable Speaker. Over the last six months, detailed discussions and deliberations were held by the J P C regarding the amendments to the Waqf Act. For a very long time, Waqf properties were mismanaged. There was opaqueness in the management of the Waqf properties.
ಮುಂಬರುವ ಬಜೆಟ್ ಅಧಿವೇಶನದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಯಾಗುವ ಸಾಧ್ಯತೆ ಇದೆ. News desk, Republic Kannada.
ಅಂಕುಶ ಹಾಕೋಕೆ ಮುಂದಾಗ್ತಾ ಇದೆ. ವಕ್ಫ್ ತಿದ್ದುಪಡಿ ಬಿಲ್ ಬಹುತೇಕ ಸಿದ್ಧವಾಗಿದೆ. ಅದನ್ನ ಮಂಡಿಸೋಕು ಮೋದಿ ಸರ್ಕಾರ ತಯಾರಾಗಿದೆ.
बाबा साहब आम्बेडकर जी ने जो संविधान हमें दिया है ना, जिस संविधान की रक्षा के लिए हम प्रतिबद्ध है, संविधान में वक्फ कानून का कोई स्थान ही नहीं है।
ಅಂತಿಮ ಘಟ್ಟ ತಲುಪಿದ ವಕ್ಫ್ ಮಸೂದೆ ವರದಿ. ಲೋಕಸಭಾ ಸ್ಪೀಕರ್ ಕೈ ಸೇರಿದ ರಿಪೋರ್ಟ್. ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಪರಿಶೀಲಿಸುತ್ತಿರುವ ಬಿಜೆಪಿ ತನ್ನ ಕರಡು ವರದಿ ಮತ್ತು ಪ್ರಸ್ತಾವಿತ ಕಾನೂನಿನ ತಿದ್ದುಪಡಿಯನ್ನು ಹಸ್ತಾಂತರ ಮಾಡಿದೆ. ಇಡೀ ವರದಿಯನ್ನು ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾಗೆ ಸಲ್ಲಿಸಿದೆ. ಆಡಳಿತಾರೂಢ ಬಿಜೆಪಿ ಸದಸ್ಯರು ಸೂಚಿಸಿದ ಬದಲಾವಣೆಗಳನ್ನು ಒಳಗೊಂಡಿರುವ ವರದಿಯನ್ನು ಸಮಿತಿಯು ನಿನ್ನೆ ಬಹುಮತದ ಮತದಿಂದ ಅಂಗೀಕರಿಸಿತ್ತು. ಅದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವ ಪ್ರತಿಪಕ್ಷಗಳು ಈ ಪ್ರಕ್ರಿಯೆಯು ಪ್ರಜಾಪ್ರಭುತ್ವ ವಿರೋಧಿ ಎಂದು ಟೀಕಿಸಿದ್ದಾರೆ. ಆದರೆ ಬಿಜೆಪಿ ನಾಯಕರು ಸಮರ್ಥನೆ ಮಾಡಿಕೊಂಡ್ರು.
It's a very important day as the report has been submitted to the Honorable Speaker. Over the last six months, detailed discussions and deliberations were held by the J P C regarding the amendments to the Waqf Act. For a very long time, Waqf properties were mismanaged. There was opaqueness in the management of the Waqf properties.
ಮುಂಬರುವ ಬಜೆಟ್ ಅಧಿವೇಶನದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಯಾಗುವ ಸಾಧ್ಯತೆ ಇದೆ. News desk, Republic Kannada.